ಎಲ್ಲರಿಗೂ ನಮಸ್ಕಾರಗಳು. ನಾನು ಸಾವಿತ್ರಿ ಅಂತ. ಪ್ರಥಮ ಪಿಯುಸಿ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತಹ ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಇದು ವಿದ್ಯಾರ್ಥಿಗಳ ಇಚ್ಛೆ ಮೇರೆಗೆ ಅಂತಂತೇಳಿ ಪಡಿಸುತ್ತಾ, ಇಲ್ಲಿ ಒಂದನೇ ಪದ್ಯ ದುರ್ಯೋಧನ ವಿಲಾಪ ಅಂತಂದು. ಪ್ರಶ್ನೆ ನಂಬರ್ ಒಂದು, ಕುರುಪತಿ ಕುರುಪತಿ ರಣರಂಗದಲ್ಲಿ ಏನನ್ನು ಮೆಟ್ಟಿ ನಡೆದನು? ಕುರುಪತಿ ರಣರಂಗದಲ್ಲಿ ಭಾರೀ ಹೆಣಗಳನ್ನು ಮೆಟ್ಟಿ ನಡೆದನು ಅಂತಂದು ಬರೀರಿ. ಎರಡನೇ ಪ್ರಶ್ನೆ, ಪಿನಾಕಪಾಣಿ ಎಂದರೆ ಯಾರು? ಪಿನಾಕಪಾಣಿ ಎಂದರೆ ಶಿವ ಅಂತ ಹೇಳಿ ಬರೀರಿ. ಚಕ್ ಚಕ್ರವ್ಯೂಹವನ್ನು ರಚಿಸಿದವರು ಯಾರು? ಚಕ್ರವ್ಯೂಹವನ್ನು ರಚಿಸಿದವರು ಯಾರು? ಗುರು ದ್ರೋಣಾಚಾರ್ಯರು ಅಂತ. ರಣರಂಗದಲ್ಲಿ ಸಾಗುವಾಗ ದುರ್ಯೋಧನ ಯಾರ ನೆರವನ್ನ ಅವಲಂಬಿಸಿದ್ದನು ಅಂತ. ರಣರಂಗದಲ್ಲಿ ದುರ್ಯೋಧನನು ಸಂಜಯನ ಒಂದು ಅವಲಂಬನವನ್ನ ಆತ ವಹಿಸಿದ್ದ ಅಂತ ಹೇಳಿ ಬರೀರಿ ಮಕ್ಕಳ. ತಂದೆಗೆ ಜಲಾಂಜಲಿಯನ್ನ ಯಾರು ಕೊಡಬೇಕು? ತಂದೆಗೆ ಜಲಾಂಜಲಿಯನ್ನ ಮಗನು ಕೊಡಬೇಕು ಅಂತ ಹೇಳಿ ಬರೀರಿ ಮಕ್ಕಳ. ದಿವ್ಯಜ್ಞಾನಿ ಎಂದು ಯಾರನ್ನು ಕರೆಯುತ್ತಾರೆ? ದಿವ್ಯಜ್ಞಾನಿ ಎಂದು ಸಹದೇವನನ್ನ ಕರೆಯುತ್ತಾರೆ. ಅಂಗಾಧಿಪತಿ ಎಂದರೆ ಯಾರು ಅಂತೇಳಿ, ಅಂಗಾಧಿಪತಿ ಎಂದರೆ ಕರ್ಣ ಅಂತ ಹೇಳಿ ಬರೀರಿ ಮಕ್ಕಳ. ಎಂಟನೇ ಪ್ರಶ್ನೆ, ಹರಿಯು ಕರ್ಣನಿಂದ ಬೇಡಿದ್ದೇನು? ಹರಿಯು ಕರ್ಣನಿಂದ ಬೇಡಿದ್ದು ಏನು ಅಂತಂದ್ರೆ ಆತ ಬೇಡಿದ್ದು ಕವಚವನ್ನ ಬೇಡಿದ್ದ ಅಂತ ಹೇಳಿ ಬರೀರಿ. ಇನ್ನು ಎರಡು ಅಂಕದ ಪ್ರಶ್ನೆಗಳು ಇದೇ ಒಂದು ದುರ್ಯೋಧನ ವಿಲಾಪದಲ್ಲಿ ಇರುವಂತಹ ಪಾಠದಲ್ಲಿ ದುರ್ಯೋಧನ ತನ್ನ ಮಗನ ಶವವನ್ನು ಕಂಡು ಹೇಗೆ ವ್ಯಥೆಪಟ್ಟನು ಅಂತಂದು ನೋಡಿ ಮಕ್ಕಳ. ದುರ್ಯೋಧನನು ತನ್ನ ಮಗನ ಶವವನ್ನು ಕಂಡು ಮಗನು ತಂದೆಗೆ ಎಳ್ಳು ಮತ್ತು ನೀರನ್ನ ಬಿಡಬೇಕಾಗ್ತಾ ಇದೆ. ಆದರೆ ಇಲ್ಲಿ ನಾನು ನಿನಗೆ ಬಿಡುವಂತಾಯ್ತಲ್ಲ, ಇದು ಲೋಕ ರೂಢಿ ತಪ್ಪಿತಲ್ಲ ಅನ್ನುವ ಮಾತನ್ನ ದುರ್ಯೋಧನನು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾನೆ. ರಣರಂಗದಲ್ಲಿ ಬಿದ್ದಿದ್ದ ಅಭಿಮನ್ಯುವಿನ ಕಳಬರಹ ಯಾವ ರೀತಿ ಕಾಣುತ್ತಿತ್ತು ಅಂತ. ರಣರಂಗದಲ್ಲಿ ಬಿದ್ದಿದ್ದ ಅಭಿಮನ್ಯುವಿನ ಕಳೆಬರ, ಅರ್ಧ ಮುಚ್ಚಿದ ಕಣ್ಣು, ಉತ್ಸಾಹದಿಂದ ಅರಳಿದಂತಹ ಮುಖ, ಶತ್ರುಗಳ ಬಾಣದಿಂದ ಹೊಡೆತದಿಂದ ಮೈಯೆಲ್ಲ ಜರ್ಜರಿತವಾಗಿ ರಕ್ತದ ಮಡುವಿನಲ್ಲಿ ಬಿದ್ದಂತಹ ಆ ಅಭಿಮನ್ಯು ಕುಮಾರನ ಏನು ಒಂದು ಶವವನ್ನ ಈ ದುರ್ಯೋಧನನು ಕಾಣ್ತಾ ಇದ್ದಾನಂತಂದು ಬರೀರಿ ಮಕ್ಕಳ.
ದುಶ್ಯಾಸನನು ಅಣ್ಣನಿಗೆ ತೋರಿದ್ದ ವಿನಯಶೀಲತೆ ಯಾವುದು ಅಂತ. ದುಶ್ಯಾಸನನು ತಾಯಿಯ ಎದೆ ಹಾಲನ್ನ ಕುಡಿದವನು ಮೊದಲು ಯಾರಾಗಿದ್ರು? ದುರ್ಯೋಧನ ಆಗಿದ್ದ. ಮೃಷ್ಟಾನ್ನ ಭೋಜನವನ್ನ ಉಂಡಂತವನು ಮೊದಲು ಯಾರಾಗಿದ್ರು? ದುರ್ಯೋಧನ ಆಗಿದ್ದ. ಇಲ್ಲಿ ನಂತರ ತಾಯಿಯ ಎದೆ ಹಾಲನ್ನು ಕುಡಿದಂಥವನು ದುರ್ಯೋಧನ, ನಂತರ ಕುಡಿದವನು ದುಶಾಸನ. ಮೃಷ್ಟಾನ್ನ ಭೋಜನವನ್ನು ಸೇವಿಸಿದವನು ದುರ್ಯೋಧನ, ನಂತರ ಸೇವಿಸಿದವನು ದುಶಾಸನ. ದುಶಾಸನನು ತನ್ನ ಅಣ್ಣನಾದಂಥವನ ದುರ್ಯೋಧನನಿಗೆ ಎಂದೂ ಕೂಡ ವಿನಯವನ್ನ ಉಲ್ಲಂಘನೆ ಮಾಡಿಲ್ಲ. ಆದರೆ ಇವಾಗ ನೀನು ನಾನು ಮೊದಲಾಗಿದ್ದೆ, ಇವಾಗ ಸಾವಿನಲ್ಲಿ ನೀನು ಮೊದಲನಾದೆಯಾ ಎಂದು ಬಹಳಷ್ಟು ಮಮ್ಮಲವಾಗಿ ಈ ದುರ್ಯೋಧನನು ಮರುಗ್ತಾ ಇದ್ದಾನೆ ಅಂತ. ಇನ್ನು ಮುಂದಿನ ಪ್ರಶ್ನೆ, ಕರ್ಣನ ಜನ್ಮ ರಹಸ್ಯವನ್ನ ಯಾರು ಯಾರು ಅರ್ತಿದ್ದರು ಅಂತ. ಕರ್ಣನ ಜನ್ಮ ರಹಸ್ಯವನ್ನ ಕುಂತಿ ಅರ್ತಿದ್ದಳು, ದುರ್ಯೋಧನ ಅರ್ತಿದ್ದನು, ಸೂರ್ಯದೇವ ಅರ್ತಿದ್ದನು, ದಿವ್ಯಜ್ಞಾನಿಯಾದಂತಹ ಯಾರು ಅರ್ತಿದ್ರು? ಸಹದೇವನು ಅರ್ತಿದ್ದ. ಹೀಗೆ ಈ ಕರ್ಣನ ಜನ್ಮ ವೃತ್ತಾಂತವನ್ನ ಇವರೆಲ್ಲರೂ ಅರ್ತಿದ್ದರು ಅಂತ ಹೇಳಿ ಬರೀರಿ ಮಕ್ಕಳ. ಆ ದುರ್ಯೋಧನನು ಕರ್ಣನ ದಾನವನ್ನ ಹೇಗೆ ಪ್ರಶಂಸಿಸಿದ್ದಾನೆ ಅಂತ. ಹಾಗಾದ್ರೆ ಇಲ್ಲಿ ತನ್ನ ಸ್ನೇಹಿತನಾದಂತಹ ದುರ್ಯೋಧನ ಕರ್ಣನನ್ನ ಕಳೆದುಕೊಂಡು ಆತನ ಕಳೆಬರವನ್ನ ಕಂಡು ಈ ರೀತಿಯಾಗಿ ದುಃಖವನ್ನ ವ್ಯಕ್ತಪಡಿಸ್ತಾ ಇದ್ದಾನೆ. ಕರ್ಣನ ಒಂದು ದುಃಖವನ್ನ ಆತ ತಡೆದುಕೊಳ್ಳಿಕ್ಕೆ ಆಗದ ಆಗೋದನೇ ಇಲ್ಲ. ಕರ್ಣನ ಒಂದು ಕಳೆಬರವನ್ನ ಕಂಡು ಕವಚವನ್ನ ಹರಿಬೇಡಿದಾಗ ನೀನು ಕವಚವನ್ನ ಕತ್ತರಿಸಿಕೊಟ್ಟೆ ಕತ್ತರಿಸಿಕೊಟ್ಟೆ ಮೈಗೆ ಅಂಟಿದಂತಹ ಚರ್ಮದಂತೆ ಇರುವಂತಹ ಆ ಕವಚವನ್ನ ನೀನು ಕತ್ತರಿಸಿಕೊಟ್ಟೆ. ನೋಡಿ, ಹಾಗೆ ಕೊಡ್ಲಿಲ್ಲ, ಅಂಟಿದಂತಹ ಚರ್ಮವನ್ನ ಕತ್ತರಿಸಿಕೊಟ್ಟೆ. ಕುಂತಿ ಬಂದು ಕೇಳಲು ದಿವ್ಯಾಸ್ತ್ರಗಳನ್ನ ಕೊಟ್ಟೆ. ನಿನ್ನ ದಾನಶೂರತನಕ್ಕೆ ಸಮಾನರು ಈ ಜಗತ್ತಿನಲ್ಲಿ ಯಾರೂ ಇಲ್ಲ ಅನ್ನುವಂತಹ ಅರ್ಥವನ್ನ ಈ ದುರ್ಯೋಧನನು ವ್ಯಕ್ತಪಡಿಸ್ತಾ ಇದ್ದಾನೆ. ಇಷ್ಟು ಮಕ್ಕಳ ನೀವು ಒಂದು ಅಂಕದ್ದು ಮತ್ತು ಎರಡು ಅಂಕದ್ದು ದುರ್ಯೋಧನ ವಿಲಾಪ ಅನ್ನುವ ಒಂದು ಈ ಪದ್ಯದಲ್ಲಿ ಇರುವಂತಹ ಪ್ರಶ್ನೋತ್ತರಗಳನ್ನು ನೀವು ಬರೀರಿ. ಇವಾಗ ಅಡ್ಮಿಷನ್ಗೆ ಬಂದಂತಹ ವಿದ್ಯಾರ್ಥಿಗಳಿಗೆ ಇದು ತುಂಬ ಅನುಕೂಲ ಆಗ್ತದ. ವಿದ್ಯಾರ್ಥಿಗಳ ಇಚ್ಛೆ ಮೇರೆಗೆ ನಾನು ಇದನ್ನು ಪ್ರಸ್ತುತಪಡಿಸಿದ್ದೇನೆ. ಎಲ್ಲರಿಗೂ ಅನಂತವಾದಂಥ ಧನ್ಯವಾದಗಳು. ನಮಸ್ಕಾರ.